ದೇವಲ ಪಟ್ಟಣ ಪತ್ತಿನ ಸಹಕಾರಿ ಸಂಘ ನಿಮಿತ್ತ ಇಳಕಲ್ ಇದರ ನೂತನ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ಹಾಗೂ ಪ್ರತಿಭಾ ಪುರಸ್ಕಾರವನ್ನು ನಾಳೆಯ ದಿನ 30/8/2024 ಶುಕ್ರವಾರದಂದು ಬೆಳಿಗ್ಗೆ ನಾವು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇದರ ದಿವ್ಯ ಸಾನ್ನಿಧ್ಯವನ್ನು ದಯಾನಂದಪುರಿ ಮಹಾಸ್ವಾಮೀಜಿಗಳು, ದೇವಾಂಗ ಜಗದ್ಗುರುಗಳು ಗಾಯತ್ರಿ ಹಂಪಿ ಹೇಮಕೂಟ ಇವರು ವಹಿಸಿದ್ದಾರೆ. ಪರಮ ಪೂಜ್ಯ ಶ್ರೀ ಮಣಿಪುರ ಗುರುಮಹಂತ ಸ್ವಾಮೀಜಿಗಳವರು, ಚಿತ್ರಗಿ ಸಂಸ್ಥಾನ ಮಠ ಇಳಕಲ್ ಅವರು ಕೂಡ ಆಗಮಿಸಿದ್ದಾರೆ. ವೇದಮೂರ್ತಿ ಮುನಿಸ್ವಾಮಿಗಳು, ದೇವಾಂಗ ಮಠ ಧರ್ಮದರ್ಶಿಗಳು, ಶ್ರೀ ಶಂಕರಿ ರಾಮಲಿಂಗ ದೇವಸ್ಥಾನ ಗುಬ್ಬಿಪೇಟೆ ಅವರು ಕೂಡ ಇಂದಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಅದೇ ರೀತಿ ನೂತನ ಕಟ್ಟಡದ ಉದ್ಘಾಟನೆಯನ್ನು ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ ಬೆಂಗಳೂರು ಕರ್ನಾಟಕ ಸರ್ಕಾರ ವಿಜಯಾನಂದ ಡಾಕ್ಟರ್ ಎಸ್ ಕಾಶಪ್ಪನವರು ವಹಿಸಲಿದ್ದಾರೆ. ನಾಮಫಲಕ ಅನಾವರಣವನ್ನು ಮಾಜಿ ಶಾಸಕರಾದ ದೊಡ್ಡನಗೌಡ ಜಿ ಪಾಟೀಲ್ ಅವರು ವಹಿಸಿದ್ದಾರೆ. ಅಧ್ಯಕ್ಷತೆಯನ್ನು ಮಾಜಿ ಖರ್ಚಿಗೆ ನಾನು ವಹಿಸಿಕೊಳ್ತಾ ಇದ್ದೀನಿ. ಮುಖ್ಯ ಅತಿಥಿಗಳಾಗಿ ಅಜಯ್ ಕುಮಾರ್ ಸರ್ನಾಯಕ್, ಬಿಡಿಸಿಸಿ ಬ್ಯಾಂಕ್ ಬಾಗಲಕೋಟ್, ಮುರುಗೇಶ್ ಕಡ್ಲಿಮಟ್ಟಿ ಅವರು ಉಪಾಧ್ಯಕ್ಷರು ಬಾಗಲಕೋಟ್, ಪ್ರಕಾಶ್ ತಪ್ಶೆಟ್ ಅವರು ನಿರ್ದೇಶಕರು ಬಿಡಿಸಿಸಿ ಬ್ಯಾಂಕ್ ಬಾಗಲಕೋಟ್ ಅವರು ವಹಿಸಲಿದ್ದಾರೆ. ಅದೇ ರೀತಿ ರವೀಂದ್ರ ಕಲಬುರ್ಗಿ ಅವರು ರಾಜ್ಯಾಧ್ಯಕ್ಷರು ದೇವಾಂಗ ಸಂಘ ಬೆಂಗಳೂರು ಇವರು ಕೂಡ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ಸತೀಶ್ ಸಪ್ಪರ್ ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರು ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಹಾಗೂ ಸಣ್ಣ ದುರ್ಗಪ್ಪ ಸತ್ಯಪ್ಪ ಬಂಡಿ ಈ ಬ್ಯಾಂಕಿನ ಉಪಾಧ್ಯಕ್ಷರು ಅವರು ಕೂಡ ಕಾರ್ಯಕ್ರಮದಲ್ಲಿರ್ತಾರೆ. ಅದೇ ರೀತಿ ನಾರಾಯಣ್ ವನ್ಕಿ ದೇವಾಂಗ ಸಂಘದ ಹಿರಿಯರು, ಅಶೋಕ್ ಬಿಜ್ಜಲ್, ಪಂಪಣ್ಣ ಕಾಳಗಿ ಅವರು, ಶಂಕರಪ್ಪ ಮೆಲ್ಕೇರಿ ಅವರು, ನಾರಾಯಣಪ್ಪ ಬಿದಿರಿ ಅವರು, ಶ್ರೀನಿವಾಸ್ ಬಾಬನ ಸಜ್ಜಿ ಅವರು, ಶಂಕರಪ್ಪಣ್ಣ ಸಪ್ಪಂಡಿ ಅವರು, ದೇವಾಂಗ ಸಂಘದ ಹಿರಿಯರು ಇವರೆಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇದರ ಜೊತೆ ಜೊತೆಗೆ ಅಧಿಕಾರಿ ವರ್ಗದವರಾದಂಥ ಸುರೇಶ್ವರ ಪಾಟೀಲ್, ಸಹಕಾರಿ ಆಯುಕ್ತರು ಬೆಳಗಾವಿ, ದಾನಯ್ಯ ಹಿರೇಮಠ, ಉಪನಿಬಂಧಕರು ಸಹಕಾರಿ ಸಂಘ ಬಾಗಲಕೋಟ್, BN police Patil, ಸಹಕಾರಿ ಅಭಿವೃದ್ಧಿ ಅಧಿಕಾರಿಗಳು ಮಹಾದೇವ್ ಕಂಬಾಗಿ ಇವರು ಕೂಡ ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಿದ್ದಾರೆ. ನಮ್ಮ ಸಂಘವು 2006ರಲ್ಲಿ ಪ್ರಾರಂಭಗೊಂಡಿದ್ದು, ಇಳಕಲ್ಲಿನ ನೇಕಾರರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಮ್ಮ ಮುನಿಸ್ವಾಮಿಗಳು ದೇವಾಂಗ ಭಟ್ ಅವರ ನೇತೃತ್ವದಲ್ಲಿ ನಾವು ಈ ಸಂಸ್ಥೆಯನ್ನ ಪ್ರಾರಂಭ ಮಾಡೋದಕ್ಕೆ ಶೇರ್ ಕಲೆಕ್ಟ್ ಮಾಡೋದಕ್ಕೆ ಎಲ್ಲ ಯುವಕರು ಹಿರಿಯರು ಕೂಡಿ ಇಳಕಲ್ ನಗರದಲ್ಲಿ ಶೇರನ್ನು ಕಲೆಕ್ಟ್ ಮಾಡಿ ಸಂಘವನ್ನು 1-6-2006ರಂದು ಇಳಕಲ್ಲಿನ ನಡೆದಾಡುವ ದೇವರಂತೆ ಪ್ರಸಿದ್ಧಿ ಆದಂಥ ಡಾಕ್ಟರ್ ಮಹಂತ ಸ್ವಾಮೀಜಿಗಳಿಂದ ಮತ್ತು ಗುರುಮಹಂತ ಸ್ವಾಮಿಗಳಿಂದ ನಮ್ಮ ಸಂಸ್ಥೆ ಉದ್ಘಾಟನೆ ಆಗಿತ್ತು. ಅಂದಿನ ದಿನ ನಮ್ಮ ಸಂಘಕ್ಕೆ ಷೇರು ಬಂಡವಾಳವಾಗಿ 5 ಲಕ್ಷ ಇದ್ದಂಥ ಷೇರು ಬಂಡವಾಳ ಇವತ್ತು 50 ಲಕ್ಷ ಮಟ್ಟ ನಾವು ಷೇರು ಬಂಡವಾಳ ಇಟ್ಕೊಂಡು ದುಡಿಸುವಂತ ಪ್ರಯತ್ನದಲ್ಲಿ ಸಂಘವನ್ನು ನಡೆಸಿದ್ವಿ. ಮೊದಲನೇ ವರ್ಷದಲ್ಲಿ ಕೇವಲ 6,000 ರೂಪಾಯಿ ನಮ್ಮದು ಲಾಭಾಂಶ ಇದ್ದಿದ್ದು ಅಂದಾಜು. ಇವತ್ತಿನ ಮಟ್ಟಿಗೆ 45 ಲಕ್ಷದೊಂದಿಗೆ ನಾವು ಲಾಭಾಂಶದೊಂದಿಗೆ ಸಂಸ್ಥೆ ನಡೆಸಿದ್ವಿ. ದುಡಿಯೋ ಬಂಡವಾಳ ಅವತ್ತು 40 40 ಲಕ್ಷ ಇದ್ದಂತ ದುಡಿಯೋ ಬಂಡವಾಳ ಇವತ್ತು 11,45,64,211 ರೂಪಾಯಿ ದುಡಿಯೋ ಬಂಡವಾಳದೊಂದಿಗೆ ಸಂಸ್ಥೆಯನ್ನು ಮುನ್ನಡೆಸ್ತಾ ಇದ್ದೀವಿ. ನಮ್ಮ 18ನೇ ವರ್ಷದ ಪಾದಾರ್ಪಣೆ ನಮ್ಮ ಸಂಸ್ಥೆ ಇವತ್ತು ನೂತನ ಕಟ್ಟಡವನ್ನು ನಿರ್ಮಾಣ ಮಾಡಿ ಅದನ್ನು ಉದ್ಘಾಟನೆಯನ್ನು ಮಾಡ್ತಿರೋದು ನಮ್ಮೆಲ್ಲ ನಿರ್ದೇಶಕ ಮಂಡಳಿಯವರಿಗೆ ಸಂತೋಷದ ವಿಷಯ. ನಮ್ಮೆಲ್ಲ ಸಮಾಜ ಬಂಧುಗಳು ನಾವೆಲ್ಲರೂ ಕೂಡಿ ನಾಳಿನ ಕಾರ್ಯಕ್ರಮವನ್ನ ಅತ್ಯಂತ ಉತ್ಸುಕತೆಯಿಂದ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಹಿರಿಯರ ಮಾರ್ಗದರ್ಶನಂತೆ ಸೇರ್ದಾರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿ ಅವರಿಗೆ ಆರ್ಥಿಕ ನೆರವನ್ನು ಕೂಡ ನೀಡ್ತಾ ಇದ್ದೇವೆ. ಮತ್ತು ಉನ್ನತ ವ್ಯಾಸಂಗ ಮಾಡುವಂತ ಮಕ್ಕಳಿಗೆ ಕೂಡ ನಾವು ಆರ್ಥಿಕ ನೆರವನ್ನು ನೀಡ್ತಾ ಇದ್ದೇವೆ. ಅದರ ಜೊತೆ ಜೊತೆಗೆ ನಮ್ಮಲ್ಲಿ ಇರ್ತಕ್ಕಂಥ ಸೇರುದಾರರು ಮೃತಪಟ್ಟಾಗ ಅಂತ್ಯ ಸಂಸ್ಕಾರ ನಿಧಿಯನ್ನು ಕೂಡ ನಮ್ಮ ಸಂಸ್ಥೆಯಿಂದ ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಈ ಎಲ್ಲ ವ್ಯವಸ್ಥೆಗೆ ನಮಗೆ ಸಹಕಾರ ನೀಡಿದಂತವರು ನಮ್ಮ ಸಂಸ್ಥೆ ಸ್ಥಾಪನೆ ಮಾಡಿದಾಗ ಬಸವನಾಳ್ ಸಾಹೇಬ್ ಇದ್ರು ಸಿಡಿಒ ಆಗಿ. ಇವತ್ತಿನ ದಿನ ಇರ್ತಕ್ಕಂಥ ಸಹಕಾರ ಸಂಘದ ಅಧಿಕಾರಿಗಳ ವರ್ಗದವರು, ಇಲ್ಕಲ್ಲಿನ ಎಲ್ಲಾ ರೀತಿಯ ಅಧಿಕಾರಿ ವರ್ಗದವರು ಮತ್ತು ನಮ್ಮ ವಿಶೇಷವಾಗಿ ದಟ್ಟಿ ಸರ್ ಇರ್ಬೋದು ಮತ್ತು ನಮ್ಮ ಚಿಂಚಮಿ ಅವರು ಇರ್ಬೋದು ಮತ್ತು ಸಜ್ಜನ್ ಸರ್ ಇರ್ಬೋದು, ನಮ್ಗೆ ಏನೇ ಮಾರ್ಗದರ್ಶನ ಬೇಕಾದಾಗ ಅವ್ರು ಸಲಹೆ ಸಹಕಾರ ಮತ್ತು ಕೊಡ್ಕೊಂಡ್ ಬಂದಾರ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತೆ ಮೇನ್ ಏನಂದ್ರೆ ನಮ್ಮ ಎಲ್ಲಾ ಶರಣಾರ ಬಂದವರು ಮತ್ತು ಇಲ್ಕಲ್ನ ಗಣ್ಯ ವ್ಯಾಪಾರಸ್ಥರು, ನೇಕಾರರು ನಮ್ಮ ಸಂಸ್ಥೆಯ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಹೇಳಿ ವಿನಂತಿ ಮಾಡ್ಕೊಂತೀನಿ. ನಮ್ಮ ಸಂಸ್ಥೆ ಪ್ರಾರಂಭ ಆದಾಗಿನಿಂದ ಇಲ್ಲಿವರೆಗೂ ಸುಮಾರು 3,14,35,027 ರೂಪಾಯಿ ನೇಕಾರ ಸಾಲವನ್ನು ತಗೊಂಡಿದ್ದೀವಿ. ಆ ನೇಕಾರ ಸಾಲಮನ್ನಾದಲ್ಲಿ ಸಂಪೂರ್ಣವಾಗಿ ನೇಕಾರರಿಗೆ ಸಿಗುವಂತ ಒಂದು ಸೌಲಭ್ಯ ನಮ್ಮ ದೇವಲ ಪಟ್ಟಣ ಪತ್ತಿನ ಸರ್ಕಾರದಿಂದ ಆಗಿದೆ. ನಮ್ಮ ಸಂಘದಿಂದ ನೇಕಾರರಿಗೆ ಒಂದು ದೊಡ್ಡ ಅನುಕೂಲ ಆಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ. ಅದೇ ರೀತಿ ಕೊಪ್ಪಳದಲ್ಲಿ ನಡೆದಂತ ಪ್ರಶಸ್ತಿ ಪತ್ರ ಕಾರ್ಯಕ್ರಮದಲ್ಲಿ ನಮ್ಮ ಸಂಸ್ಥೆಯ ಆಗಿನ ಅಧ್ಯಕ್ಷರಾದ ಕೇಶಪ್ಪ ಕುಬೇರಪ್ಪ ಗೋಗಿ ಅವರಿಗೆ ಉತ್ತಮ ಸಹಕಾರಿ ಪ್ರಶಸ್ತಿಯನ್ನು ಕೂಡ ಲಭಿಸಿದ್ದು ಸಂತೋಷ ಅನಿಸುತ್ತದೆ. ಮತ್ತೆ 69ನೇ ಅಖಿಲ ಭಾರತ ಸಹಕಾರಿ ಸಪ್ತಾಹ 2022ರ ಕಾರ್ಯಕ್ರಮದಲ್ಲಿ 21-22ನೇ ಸಾಲಿನ ಅತ್ಯುತ್ತಮ ಸಹಕಾರಿ ಸಂಘ ಅನ್ನುವಂಥ ಒಂದು ಪ್ರಶಸ್ತಿಯನ್ನು ಕೂಡ ನಮ್ಮ ಸಂಘಕ್ಕೆ ಬಂದಿದೆ. ಇವು ನಮ್ಮ ಹೆಮ್ಮೆಯ ಒಂದು ಸಾಧನೆಯಾಗಿದೆ. ಇವತ್ತಿನವರೆಗೂ ಈ ಸಂಸ್ಥೆ ಇಷ್ಟೆಲ್ಲ ಅಭಿವೃದ್ಧಿ ಹೊಂದೋದಕ್ಕೆ ನಮ್ಮ ನಿರ್ದೇಶಕ ಮಂಡಳಿ ಎಲ್ಲ ಸದಸ್ಯರು ಪ್ರಾಮಾಣಿಕವಾಗಿ ಸೇವೆ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ನಮ್ಮ ಸಿಬ್ಬಂದಿ ವರ್ಗದವ್ರನ್ನು ಒಂದು ಪ್ರಾಮಾಣಿಕತೆಯಿಂದ ನಿಷ್ಠೆಯಿಂದ ಸೇವೆ ಮಾಡ್ಕೊಂಡು ಈ ಸಂಸ್ಥೆಯನ್ನು ಬೆಳೆಸಿದೀವಿ. ಮುಂದಿನ ದಿನಗಳಲ್ಲಿ ಈ ಸಂಸ್ಥೆಯನ್ನ ಇನ್ನೂ ಹೆಚ್ಚಿನ ರೀತಿಯೊಳಗೆ ಬೆಳೆಸೋದ್ರ ಜೊತೆ ಜೊತೆಗೆ ನೇಕಾರರಿಗೆ, ವ್ಯಾಪಾರಸ್ಥರಿಗೆ ಮತ್ತು ನಮ್ಮ ಷೇರುದಾರರ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಹಲವಾರು ಯೋಜನೆಗಳನ್ನು ನಾವು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಾಳೆ ನಡೀತಕ್ಕಂಥ ನೂತನ ಕಟ್ಟಡ ಉದ್ಘಾಟನೆ ಮತ್ತು ಪ್ರತಿಭಾ ಪುರಸ್ಕಾರಕ್ಕೆ ಮಾಧ್ಯಮ ಮಿತ್ರರು ಮತ್ತು ಸಾರ್ವಜನಿಕರು, ಷೇರುದಾರರು ಎಲ್ಲರೂ ಹೆಚ್ಚಿನ ಸಂಖ್ಯೆಯೊಳಗೆ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ವಿನಂತಿ.